ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, Wagonr ಒಂದು ಗಾಡಿ ಕಳ್ಸ್ಕೊಡಿದಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತು.
ಸರ್, ಓನರ್ನ?
ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು, ರನ್ನಿಂಗ್ ಇದೆ.
ಗಾಡಿ ಡಿ ಎಲ್ ಐತೆ ಗಾಡಿ ರಿಜಿಸ್ಟ್ರೇಷನ್?
ಹೌದು, ಡಿ ಎಲ್ ಗಾಡಿ ಅದು.
ಲೆಂತ್ ತಂದಿರೋದಾ?
ಹೌದೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಒಂದು ಮೂವತ್ತು ಸಾವಿರ ಚಿಲ್ಲರೆ ಓಡಿದೆ ಇವ್ರೆ. ಗಾಡಿ ಜಾಸ್ತಿ ಓಡಿಲ್ಲ.
ಹ್ಞೂ
ಮೂವತ್ತು ಸಾವಿರ ಚಿಲ್ಲರೆ. ಪೆಟ್ರೋಲು, ಸಿ ಎನ್ ಜಿ ಎರಡು ಆಪ್ಷನ್ನು.
ಹ್ಞೂ ಹ್ಞೂ ಫೀಚರ್ಸ್ ಏನು ಗಾಡಿದು?
ಗಾಡಿ ಫ್ರಂಟ್ ಟು ಪವರ್ ವಿಂಡೋ, ಮಾಮೂಲಿ ಪವರ್ ಸ್ಟೇರಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಸಿಸ್ಟಮ್ ಇದೆ ಗಾಡಿಯಲ್ಲಿ.
ಸಿಸ್ಟಮ್.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಇದು ವಿತ್ ವಿತ್ ಕೆ ಕೊಡ್ತೀರಾ, ಹಂಗೆ ಕೊಡ್ತೀರಾ ಗಾಡಿ ಇದು?
ಅಷ್ಟೇ. ಹಂಗೆ ಬೇಕಾದ್ರೂ ಕೊಡ್ತೀನಿ, ಕೆ ಎ ಬೇಕಾದ್ರೂ ಕೊಡ್ತೀನಿ.
ಬೇಕಾದ್ರೂ ಮಾಡಿಸ್ಕೊಡಿ.
ಈಗ ತಗೊಳ್ಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹ್ಞೂ
ಕೆ ಎ ಮಾಡಿಸ್ಬೇಕಂದ್ರೆ ಮೂವತ್ತೈದು ಸಾವಿರ ಖರ್ಚು ಬರುತ್ತೆ.
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ಹಂಗೆ ಬೇಕಂದ್ರೆ ತೊಂಬತ್ತು ಸಾವಿರ. ಒಂದು ಕಾಲ್ ಆಗುತ್ತೆ ಮಾಡಿಸ್ಕೊಟ್ರೆ.
ಹ್ಞೂ
ಹಂಗೆ ಕೊಟ್ರೆ ತೊಂಬತ್ತು ಸಾವಿರ.
ಸಾವಿರ ಕೊಡ್ತೀರಾ?
ತೊಂಬತ್ತು ಸಾವಿರ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಪೇಂಟಿಂಗ್ ಕೆಲಸ ಇದೆ, ಲೈಟ್ ಆಗಿ ಸ್ಕ್ರಾಚಸ್ ಇದೆ ಗಾಡಿ ಮೇಲೆ.
ಹಾಂ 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 ಬಿಟ್ಟರೆ
ಬಟ್ ಲರ್ನಿಂಗ್ ಕಲ್ತ್ಕೊಳ್ಳೋರ್ಗೆ ವರ್ತು ಗಾಡಿ.
ಹ್ಞೂ ಎಲ್ಲ ಲೊಕೇಶನ್ ಗಾಡಿ ಇವಾಗ?
ಹಾ, ಗಾಡಿ ಬೆಂಗಳೂರಲ್ಲಿದೆ, ಬಂದ್ಬಿಟ್ಟಿದೆ ಆಲ್ರೆಡಿ.
ಬೆಂಗಳೂರು.
ಹಾ, ಹೊರಮಾವು ಲೊಕೇಶನ್, ಹೊರಮಾವು.
ಈಗ ಎಷ್ಟು ಎಷ್ಟು ಹೇಳ್ತಾರೆ ರೇಟ್ ಗಾಡಿಗೆ?
ಅದೇ ಮಾಡಿಸ್ಕೊಟ್ರೆ ಒನ್ ಟ್ವೆಂಟಿ ಫೈವ್, ಹಂಗೆ ಕೊಟ್ರೆ ನೈಂಟಿ.
ಹ್ಞೂ ತೊಂಬತ್ತು ಸಾವಿರ.
ಹಾ, ಹತ್ತು ಸಾವಿರ ನೆಗೋಷಿಯಬಲ್.
ಒಂದು ಏಯ್ಟಿ ಕೊಡ್ತೀರಾ?
ಹಾ, ಹಂಗೆ ಕೊಟ್ರೆ ಏಯ್ಟಿ, ಮಾಡಿಸ್ಕೊಟ್ರೆ ಅದು ಮಾಮೂಲಿ eighty plus thirty five, one fifteen.
ಏಯ್ಟಿ. Okay okay ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಒಂದು ಟೆನ್ ತೌಸಂಡ್ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ?
ಹಾಂ ಹಾಂ, ಟೆನ್ ತೌಸಂಡ್ ಖಂಡಿತ ಮಾಡ್ತೀನಿ. ಬಟ್ ಗಾಡಿ ರಸ್ಟಿಂಗ್ ಇಲ್ಲ, ಗಾಡಿ ಒರಿಜಿನಲ್ ಇದೆ.
ಹ್ಞೂ ಹ್ಞೂ
ರಸ್ಟಿಂಗ್ ಇಲ್ಲ, ಮತ್ತೆ ಇಂಜಿನ್ ಚೆನ್ನಾಗಿದೆ.
ಓಕೆ, ನೀಟಾಗಿದೆಯಾ?
ಪೆಟ್ರೋಲು, ಸಿ ಎನ್ ಜಿ ಎರಡು ಆಪ್ಷನ್ ಇದೆ.
ಆಪ್ಷನ್ ಐತೆ. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಹೌದು, ಖಂಡಿತ ಖಂಡಿತ.